ಮಕ್ಕಳು ಪದೇ ಪದೇ ಹುಷಾರು ತಪ್ತಾರೆ ಅಥವಾ ಮಾರ್ನಿಂಗ್ ಸ್ನೀಸಿಂಗ್ ಇರುತ್ತೆ, ಕಡಿಮೆ ಆಗ್ತಿಲ್ಲ, ಇಮ್ಯುನಿಟಿ ತುಂಬ ಲೋ ಇದೆ, ವೇಟ್ ಗೇನ್ ಆಗ್ತಾನೇ ಇಲ್ಲ ಅನ್ನುವಂಥ ಕಂಪ್ಲೇಂಟ್ ನಾವು ಕೊಡ್ತಾನೆ ಇರ್ತೀವಿ. ಸೊ ಈ ಪೇರೆಂಟ್ಸ್ಗಳು ಬಂದು ಕೇಳಿದಾಗ ನಾವು ಹೇಳೋದಿಷ್ಟೇ, ಏನಂತಂದರೆ ಸಿಂಪಲ್ಲಾಗಿ ನಮ್ಮದು ಟ್ರೆಡಿಷನಲ್ ಅಡುಗೆ ಏನಿದೆ ಅದನ್ನು ಮಾಡ್ಕೊಂಡು ಹೋಗಬೇಕು ಅಂತ. ಒಂದು ವೇಳೆ ಈ ಥರ ಪನ್ನೀರ್ ಕರಿ ಮಾಡೋದಿರ್ಬೋದು ಅಥವಾ ಕೆಲವೊಂದು ವೆಜಿಟೇಬಲ್ ಕರಿ ಮಾಡೋದಿರ್ಬೋದು. ಸೊ ಅದನ್ನು ನಾವು ಮೊಸರು ಹಾಕ್ದೇ ಹೇಗೆ ಟೇಸ್ಟ್ಫುಲ್ಲಾಗಿ ಮಾಡ್ಬೋದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೇನೆ. ತೆಂಗಿನ ಹಾಲಿನ ಕರಿಗೆ ಬೇಕಾಗುವ ಸಾಮಗ್ರಿಗಳು: ಒಂದು ಲೋಟದಷ್ಟು ತೆಂಗಿನ ಹಾಲು, ಒಂದು ಕಪ್ನಷ್ಟು ಹೆಚ್ಚಿದ ತರಕಾರಿ, ಈರುಳ್ಳಿ, ಕರಿಬೇವು, ತುಪ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸಾಂಬಾರು ಪುಡಿ, ಅರಿಶಿನ, ಸಾಸಿವೆ. ಮೊದಲನೇದಾಗಿ ಒಂದು ಪಾತ್ರೆನ ನಾವು ಬಿಸಿಗಿಟ್ಕೊಳ್ಳೋಣ. ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥ ರೆಸಿಪಿ ಅಂತಂದರೆ ತೆಂಗಿನ ಹಾಲಿನ ಕರಿ ಅಂತ ಹೇಳಿ. ಈ ತೆಂಗಿನ ಹಾಲು ಅಂತ ಏನಿದೆ ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈ ಮಕ್ಕಳು ಕಾನ್ಸ್ಟಿಪೇಷನ್ ಸಮಸ್ಯೆ ಇರ್ಬೋದು ಅಥವಾ ಜೀರ್ಣಶಕ್ತಿ ಸಮಸ್ಯೆ ಇರ್ಬೋದು, ಇಲ್ಲ ತುಂಬ ಹೀಟ್ ಆಗ್ತಿದೆ ಅಂತಿರ್ಬೋದು ಅಥವಾ ವೀಸಿಂಗ್ ಸಮಸ್ಯೆ ಇರ್ಬೋದು, ಅಂಥ ಟೈಮಲ್ಲಿ ಕೋಸ್ ಕೂಡ ನಾವು ಈ ತೆಂಗಿನ ಹಾಲಿನಿಂದ ಮಾಡಿದಂಥ ಪ್ರಿಪ್ರೇಷನ್ ಏನಿದೆ ಅದನ್ನು ಕೊಡ್ಬೋದು. ಒಂದು ವೇಳೆ ಈ ಸಿಂಪಲಾಗಿ ತೆಂಗಿನ ಹಾಲಿಗೆ ಸ್ವಲ್ಪ ಬೆಲ್ಲ ಹಾಕಿ ಕುದಿಸ್ಕೊಟ್ರೂ ಸಮೇತ ಅವ್ರ ಕಾನ್ಸ್ಟಿಪೇಷನ್ನು ರಿಲೀವ್ ಆಗ್ತಾ ಹೋಗುತ್ತೆ. ಅದೇ ಥರ ವೀಸಿಂಗ್ ಇಶ್ಯೂ ಏನಾದರೂ ಇದ್ದರೆ ಅದಕ್ಕೂ ಕೂಡ ಇದು ತುಂಬ ಒಳ್ಳೆಯದಾಗತ್ತೆ. ಸೊ ಹಾಗಾಗಿನೇ ಈ ತೆಂಗಿನ ಹಾಲಿನಿಂದ ನಾವಿವತ್ತು ಕರಿಯನ್ನು ಮಾಡ್ತಾ ಇದ್ದೇವೆ. ತೆಂಗಿನ ಹಾಲು ಅಂದ ತಕ್ಷಣ ದಯವಿಟ್ಟು ಹೊರಗಡೆಯಿಂದನೋ ಟಿನ್ನಿಂದನೋ ರೆಡಿಮೇಡ್ ಇರ್ತಕ್ಕಂಥದ್ದನ್ನು ತಗೊಂಡು ಬರಬೇಡಿ. ಯಾಕಂದರೆ ಅದರಲ್ಲೂ ಕೂಡ ಕೆಲವೊಂದು ಹಾನಿಕಾರಕವಾದಂಥ ಪ್ರಿಸರ್ವೇಟಿವ್ಸ್ ಇರುತ್ತೆ, ಅದು ಮಕ್ಕಳ health ಮೇಲೆ ತುಂಬ ಕೆಟ್ಟ ಪರಿಣಾಮ ಬೀರುತ್ತೆ. ಸೊ ಹಾಗಾಗಿನೇ ಸಿಂಪಲಾಗಿ ಒಂದು ಕಾಯಿನ ತಗೊಳ್ಳಿ, ಆ ಕಾಯಿನ ತುರಿದು ಅಥವಾ ಅದನ್ನು ಒಳಗಡೆ ಏನಿದೆ ಅದನ್ನು ಪೀಸ್ ಮಾಡಿ ತೆಗೆದು ಅದನ್ನು ಮಿಕ್ಸಿಗೆ ಹಾಕಿ ಸ್ವಲ್ಪ ನೀರು ಜೊತೆ ನೀವು ಅದನ್ನು ರುಬ್ಕೊಂಡ್ರೆ ಸೊ ಈಸಿಯಾಗಿ ನೀವು ತೆಂಗಿನ ಹಾಲನ್ನು ತೆಗಿಬೋದು. ಸೊ ಫ್ರೆಶ್ ಆಗಿ ಇರ್ತಕ್ಕಂಥ ತೆಂಗಿನ ಹಾಲನ್ನೇ ನಾವಿಲ್ಲಿ ಉಪಯೋಗಿಸ್ಬೇಕಾಗತ್ತೆ. ಈಗ ಬಿಸಿಯಾಗಿರ್ತಕ್ಕಂಥ ಪಾತ್ರೆಗೆ ಒಂದು ಎರಡು ಚಮಚದಷ್ಟು ತುಪ್ಪವನ್ನು ಸೇರಿಸ್ಕೊಳ್ಳೋಣ. ಈ ತುಪ್ಪ ಅಥವಾ ತೆಂಗಿನ ಎಣ್ಣೆನೂ ನಾವಿಲ್ಲಿ ಸೇರಿಸ್ಕೊಳ್ಬೋದು. ಹಾಗೆ ನಿಮ್ಗೆ ಒಂದು ವೇಳೆ ಎಳ್ಳೆಣ್ಣೆ ಅಥವಾ ಮಸ್ಟರ್ಡ್ ಆಯಿಲ್ ಅದು ಏನಾದರೂ ಫೆಮಿಲಿಯರ್ ಇದ್ದರೆ ಅದನ್ನು ಯೂಸ್ ಮಾಡ್ತಿದ್ರೆ ಅದನ್ನು ಕೂಡ ನೀವು ಉಪಯೋಗಿಸ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಸೊ ಬಟ್ ಈ ಇಲ್ಲಿ ನಾವು ತುಪ್ಪವನ್ನೇ ಯಾಕೆ ಉಪಯೋಗಿಸಿದ್ದೀವಿ ಅಂತಂದರೆ ಮೇಯ್ನಾಗಿ ಕಾನ್ಸ್ಟಿಪೇಷನ್ ರಿಲೀಫ್ಗೆ ತೆಂಗಿನ ಹಾಲು ಎಷ್ಟು ಉಪಯೋಗ ಆಗುತ್ತೋ ಅದೇ ಥರ ತುಪ್ಪ ಕೂಡ ಸಹಾಯ ಆಗುತ್ತೆ. ಸೊ ಇದು ಅಂದರೆ ಡೈಜೆಷನ್ನ ಸ್ವಲ್ಪ ಜಾಸ್ತಿ ಮಾಡಿ ಪಿತ್ತ ಮತ್ತು ವಾತವನ್ನು ಕಡಿಮೆ ಮಾಡೋದ್ರಿಂದ ಕಾನ್ಸ್ಟಿಪೇಷನ್ ರಿಲೀಫ್ಗೆ ಬೊವೆಲ್ ಮೂಮೆಂಟ್ ಈಸಿ ಆಗೋದಕ್ಕೆ ತುಪ್ಪ ತುಂಬ ಸಹಾಯ ಮಾಡುತ್ತೆ. ಸೊ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಒಂದು ಅರ್ಧ ಕಪ್ಪಿನಷ್ಟು ಹೆಚ್ಚಿದಂಥ ಈರುಳ್ಳಿ, ಇದಕ್ಕೆ ಒಂದು ನಾಲ್ಕು ಎಸಳಿನಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಇಂಚಿನಷ್ಟು ಶುಂಠಿನ ಒಟ್ಟಿಗೆ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಆ ಪೇಸ್ಟನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಹಾಗೆ ಒಂದು ನಾಲ್ಕರಿಂದ ಎಂಟು ಕರಿಬೇವಿನ ಎಲೆ. ಈ ಈರುಳ್ಳಿ ಕೆಂಪಾಗ್ತಾ ಇದ್ದ ಹಾಗೇನೆ ನಾವು ಹೆಚ್ಚಿದಂಥ ತರಕಾರಿ ಏನಿದೆ ಅದನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಬೀನ್ಸು ಮತ್ತು ಕ್ಯಾರೆಟನ್ನು ತೊಗೊಂಡಿದ್ದೇನೆ. ನೀವು ಬೇಕಿದ್ರೆ ಸೋರೆಕಾಯಿ ಆಗಿರ್ಬೋದು, ಹೀರೆಕಾಯಿ ಇರ್ಬೋದು, ಬೇರೆ ಯಾವುದೇ ಥರದ ತರಕಾರಿಗಳನ್ನು ನಾವಿಲ್ಲಿ ತಗೊಳ್ಬೋದು. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಸೈಂಧವ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಹಾಗೆ ಒಂದು ಕಾಲು ಚಮಚದಷ್ಟು ಅರಿಶಿನ. ಈ ಮಣ್ಣಿನ ಪಾತ್ರೆ ಅಥವಾ ಕಬ್ಬಿಣದ ಪಾತ್ರೆನಲ್ಲಿ ಮಾಡೋದಾದರೆ ತರಕಾರಿ ಏನಿದೆ ಅದು ಹಾಗೇನೆ ಬೆಂದ್ಕೊಳ್ಳುತ್ತೆ. ಸೊ ನೀವು ನೀರು ಸೇರಿಸುವಂಥ ಅವಶ್ಯಕತೆ ಖಂಡಿತ ಇರೋದಿಲ್ಲ. ಒಂದು ವೇಳೆ ಸ್ಟೀಲ್ ಪಾತ್ರೆಯಲ್ಲಿ ಮಾಡೋದಾದರೆ ಅದು ಬೇಗ ನೀರು ಅಬ್ಸಾರ್ಪ್ಷನ್ ಆಗಿಬಿಡುತ್ತೆ, ತಳ ಹಿಡಿಯುವಂಥ ಚಾನ್ಸಸ್ ಇರುತ್ತೆ. ಈ ಕಬ್ಬಿಣ ಅಥವಾ ಮಣ್ಣಿನ ಪಾತ್ರೆನಲ್ಲಿ ತುಂಬ ಅಂದರೆ ಅದರಲ್ಲಿ ತರಕಾರಿಯಲ್ಲಿ ಇರ್ತಕ್ಕಂಥ ನೀರಿನ ಅಂಶದಿಂದನೇ ಅದು ಬೆಂದ್ಕೊಳ್ಳುತ್ತೆ. ಈಗ ಇದು ತರಕಾರಿಗಳು ಬೆಂದಿದೆ. ಈ ಬೆಂದಿರ್ತಕ್ಕಂಥ ತರಕಾರಿಗೆ ಒಂದು ಲೋಟದಷ್ಟು ತೆಂಗಿನ ಹಾಲನ್ನು ಸೇರಿಸ್ತಾ ಇದ್ದೇನೆ. ಯೂಶ್ವಲಿ ಏನಾಗುತ್ತೆ ಅಂತಂದರೆ ಈ ಕೆಲವೊಂದು curry vegetable mixed vegetable curry ಮಾಡಬೇಕಾದ್ರೆ ಅಥವಾ ಪನೀರ್ ಕರಿ ಮಾಡಬೇಕಾದ್ರೆ ಈ ಕ್ಯಾಶ್ಯೂ ನಟ್ಟನ್ನು ಸಮೇತ ರುಬ್ಬಿ ಹಾಕೋದುಂಟು. ಆ ಕ್ಯಾಶ್ಯೂ ನಟ್ಟನ್ನು ರುಬ್ಬಿ ಹಾಕಿದಾಗ ಈ ಮಕ್ಕಳಲ್ಲಿ ಕಾನ್ಸ್ಟಿಪೇಷನ್ ಸಮಸ್ಯೆ ಏನಾದರೂ ಇದ್ದರೆ ಅಥವಾ ತುಂಬ ಅವ್ರಿಗೆ ಹೀಟ್ ಆಗ್ತಾ ಇದ್ದರೆ ಅದರಿಂದ ಕೂಡ ಹೀಟ್ ಆಗುತ್ತೆ. ಮತ್ತು ನೀವು ಒಂದೆರಡು ಸಲ ಅಬ್ಸರ್ವ್ ಮಾಡಿ ನೋಡಿ, ಈ ಕಾಜು ಬರ್ಫಿನ ಮಕ್ಕಳೇನಾದರೂ ಕಂಟಿನ್ಯೂಸ್ ಆಗಿ ತಿಂದರೆ, ಸೊ ಒಂದು ವೇಳೆ ನಾಲ್ಕೈದು ಪೀಸ್ ಅವ್ರ ಮನೇಲಿ ತಂದಿದ್ದನ್ನು ತಿಂದರು ಅಂತಂದರೆ ಒಂದು ಎರಡು ಮೂರು ದಿನದಲ್ಲಿ ಅವ್ರಿಗೆ ಜ್ವರ ಬ ಕಾಣಿಸ್ಕೊಳ್ಳುತ್ತೆ. ಯಾಕೆಂದರೆ ದೇಹದಲ್ಲಿ ಅಷ್ಟು ಉಷ್ಣತೆಯನ್ನು ಕ್ರಿಯೇಟ್ ಮಾಡುತ್ತೆ ಇದು ಕಾಜು ಅನ್ನುವಂಥದ್ದು. ಸೊ ಹಾಗಾಗಿನೇ ಇವತ್ತಿನ ಈ ಕೊಕೊನಟ್ ಮಿಲ್ಕ್ ರೆಸಿಪಿನಲ್ಲಿ ಸೊ ಯಾವುದೇ ಥರದ ಅಂದರೆ ಥಿಕ್ನೆಸ್ಗೋಸ್ಕರ ನಾನಿಲ್ಲಿ ಕಾಜು ಪೇಸ್ಟನ್ನಾಗಲಿ ಅಥವಾ ಬೇರೆ ಯಾವುದನ್ನು ಸೇರಿಸಿಲ್ಲ. ಸೊ ತೆಂಗಿನ ಹಾಲನ್ನೇ ನೀವು ತಿಕ್ಕಾಗಿ ತಗೊಳ್ಬೋದು. ಅದನ್ನು ತಗೊಂಡ್ರೆ ಇಷ್ಟೇ ನಿಮಗೆ ಅಂದರೆ ನಾರ್ಮಲಾಗಿ ಯಾವ ಥರ ವೆಜ್ ಕರಿ ಟೇಸ್ಟ್ ಬರುತ್ತೋ ಇದು ಅದೇ ಥರ ಡಿಫ್ರೆಂಟಾಗಿ ಅಂದರೆ ಇನ್ನೂ ತುಂಬ ಟೇಸ್ಟ್ಫುಲ್ಲಾಗಿ ಇರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ ಇದನ್ನು.
ಈಗ ಇದು ಚೆನ್ನಾಗಿ ಕುದ್ದಿದೆ. ಈ ಕುದ್ದಿರ್ತಕ್ಕಂಥ ಕರಿಯನ್ನು ನಾವು ಇನ್ನೊಂದು ಪಾತ್ರೆಗೆ ತೆಗೆದುಕೊಳ್ಳೋಣ. ಈ ರೆಡಿಯಾಗಿರ್ತಕ್ಕಂಥ ಕರಿಗೆ ನಾವು ಗಾರ್ನಿಷಿಗೆ ಸ್ವಲ್ಪ ಕೊತ್ ಕೊತ್ತಂಬರಿ ಸೊಪ್ಪು ಹಾಗೆ ಲೆಮನ್ ಜ್ಯೂಸನ್ನು ಸಮೇತ ಸ್ಕ್ವೀಸ್ ಮಾಡ್ತಾ ಇದ್ದೀನಿ. ಸೊ it's A optional, ನೀವು ಲೆಮನ್ ಜ್ಯೂಸ್ ಹುಳಿ ಅಂಶ ಬೇಕು ಅನಿಸಿದರೆ ಕೊಡ್ಬೋದು, ಇಲ್ಲ ಹಾಗೆ ಕೂಡ ಮಾಡ್ಕೊಳ್ಬೋದು. ಹಾಗೆ ಖಾರದ ಅಂಶ ಬೇಕು ಅಂತ ಅನಿಸಿದರೆ ಸ್ವಲ್ಪ ನೀವು ಮನೇಲಿ ಇರ್ತಕ್ಕಂತಹ ಸಾಂಬಾರು ಪುಡಿನ ಕೂಡ ಸೇರಿಸ್ಕೊಳ್ಬೋದು, ಇಲ್ಲ ಪೆಪ್ಪರ್ ಪುಡಿನ ನೀವು ಸೇರಿಸ್ಕೊಳ್ಬೋದು. ತುಂಬ ಲೈಟಾಗಿ ಸ್ಪೈಸಸ್ನ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ಇದನ್ನು ತಿಂತಾರೆ. ಚಪಾತಿ ಜೊತೆ ಗ್ರೇವಿ ಥರನೂ ಕೊಡ್ಬೋದು, ಅಥವಾ ಅನ್ನದ ಜೊತೆ ಕೂಡ ಇದನ್ನು ನಾವು ಸೇವಿಸ್ಕೊ ಸೇವಿಸ್ಕೊಳ್ಬೋದು. ಹೀಗೆ ಮಕ್ಕಳ ಆರೋಗ್ಯಕ್ಕೆ ಅನುಕೂಲವಾಗುವಂತಹ ಹಲವಾರು ಹೆಲ್ದಿ ರೆಸಿಪಿಗಳನ್ನು ಹಾಗೆ ಆಯುರ್ವೇದಿಕ್ ಬೇಸಿಕ್ನ ಅದ್ರ ಜೊತೆ ತಿಳಿಸ್ಕೊಡ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.